ನಮಸ್ಕಾರ ವೀಕ್ಷಕರೇ, ನಮ್ಮ ಒಂದು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ನಮ್ಮ ಅವಚೇತನ ಮನಸ್ಸು ಚೇತನ ಮನಸ್ಸಿಗಿಂತ 30,000 ಪಟ್ಟು ಹೆಚ್ಚು ಶಕ್ತಿಶಾಲಿಯಾಗಿದೆ ಅಂತ ಹೇಳಿ ಒಂದು ಸರ್ವೆಯಲ್ಲಿ ಹೇಳ್ತಾರೆ. ಹಿಂದಿನ ಸಂಚಿಕೆಯಲ್ಲಿ ಹಿಪ್ನೋಟಿಕ್ ಥೆರಪಿ ಹಾಗೆ ರಾಜಯೋಗ ಮೆಡಿಟೇಷನಿಂದ ನಮ್ಮ ರೋಗಗಳನ್ನು, ಡಿಸೀಸಸ್ಸನ್ನು ಕ್ಯೂರ್ ಮಾಡೋದು ಹೇಗೆ ಅಂತ ಹೇಳಿ ತಿಳಿದುಕೊಂಡ್ರು. ಇವತ್ತು ಸಕ್ಸಸ್ಸಿಗೋಸ್ಕರ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಹೇಗೆ ವರ್ಕ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಜೊತೆಗಿದ್ದಾರೆ ಭಾರತಿ ಅಕ್ಕನವರು. ಬನ್ನಿ ಸ್ವಾಗತಿಸೋಣ. ನಮಸ್ಕಾರ ಅಕ್ಕವರೇ.
ಓಂ ಶಾಂತಿ.
ಅಕ್ಕವರೇ, ಹಿಂದಿನ ಸಂಚಿಕೆಯಲ್ಲಿ ಹಿಪ್ನೋಟಿಕ್ ಥೆರಪಿ ಬಗ್ಗೆ ಮಾತಾಡ್ತಾ ಇದ್ವಿ. ನೀವು ಕೂಡ ನಂಗೆ ಹಿಪ್ನೋಟೈಸ್ ಮಾಡಿದ್ರಿ, ನನಗೆ ತುಂಬ ರಿಲ್ಯಾಕ್ಸ್ ಆಗಿ ಫೀಲ್ ಆಯಿತು, ನನ್ನ ಮನಸ್ಸಿನಲ್ಲಿರುವ ಭಯ ಕೂಡ ಹೊರಟೋಯ್ತು. ಈಗ ನಮ್ಮ ವೀಕ್ಷಕರು ನೋಡ್ತಾ ಇದ್ದಾರೆ ಸಂಚಿಕೆ, ಅವ್ರ ಮನಸ್ಸಿನಲ್ಲೂ ಯಾವುದೋ ಒಂದೊಂದು ಫಿಯರ್ ಫ್ಯಾಕ್ಟರ್ ಇರುತ್ತೆ, ಅವ್ರು ಹೇಗೆ ತೆಗೆದು ಹಾಕೋಬೇಕು ಅಂತ ಹೇಳಿ.
ನಾನಾ ಪ್ರಕಾರವಾಗಿ ಇರುತ್ತೆ, ಅದರಲ್ಲೂ ಮಕ್ಕಳಲ್ಲಿ ಇರುತ್ತೆ ಅಲ್ಲ, ತುಂಬ ವಿಭಿನ್ನ ವಿಭಿನ್ನವಾಗಿ ಇರುತ್ತೆ. ಕೆಲವರಿಗೆ ಶಾಲೆಗೆ ಹೋಗ್ಬೇಕಂದ್ರೆ ಭಯ ಇರುತ್ತೆ, ಇನ್ನು ಕೆಲವರಿಗೆ ಮನೆಗೆ ಹೋಗ್ಬೇಕಂದ್ರೂ ಭಯ ಇರುತ್ತೆ, ಇನ್ನು ಕೆಲವರಿಗೆ ಏಕಾಗ್ರತೆಯ ಕೊರತೆ ಇರುತ್ತೆ. ನನ್ನ ಹತ್ರ ಕೆಲವರು ಬರೋದು, ಮಗು ದೊಡ್ಡದಾಗಿದೆ, ಆಲ್ರೆಡಿ 4ನೇ ತರಗತಿ ಓದ್ತಾ ಇದೆ, ಆದರೂ ರಾತ್ರಿ ಸಮಯದಲ್ಲಿ ಹಾಸಿಗೆಯಲ್ಲಿಯೇ ಮೂತ್ರ ವಿಸರ್ಜನೆ ಮಾಡುತ್ತೆ. ಈ ಥರ ಅನೇಕ ಪ್ರಕಾರದ ಪ್ರಾಬ್ಲಮ್ಗಳು ಮನುಷ್ಯರಲ್ಲಿ ಇದ್ದಾವೆ. ಈ ಎಲ್ಲ ಪ್ರಾಬ್ಲಮ್ಗಳಿಗೆ ಈ ಥರ ಥೆರಪಿ ಮಾಡುವಂಥವರ ಹತ್ತಿರ ಹೋದಾಗ ಅವರಿಗೆ ನಿವಾರಣೆಗಳು ಆಗುತ್ತೆ. ಜೊತೆಗೆ ರಾಜಯೋಗದಿಂದನೂ ಸಹ ಅವರಿಗೆ ತುಂಬ ಬೆನಿಫಿಟ್ಗಳು ಆಗ್ತವೆ.
ಲಾಸ್ಟ್ ಎಪಿಸೋಡಲ್ಲಿ ತಾವು ಹೇಳ್ತಾ ಇದ್ರಿ ಹಿಪ್ನೋಟಿಕ್ ಥೆರಪಿ ಬೇರೆಯವರಿಂದ ಮಾಡಿಸೋದು ಒಂದು, ಇನ್ನೊಂದು ನಮಗೆ ನಾವೇ ಮಾಡಬೇಕು ಅಂತ ಹೇಳಿ. ಬೇರೆಯವ್ರು ನಮಗೆ ಮಾಡಿದರೆ ಅದೊಂದು ಸಪೋರ್ಟ್ ಸಿಕ್ಕಾಗತ್ತೆ. ಎವ್ರಿ ಟೈಮ್ ನಾವು ಅಲ್ಲಿ ಹೋಗೋಕ್ಕಾಗೋದಿಲ್ಲ. ಸೊ ನಮಗೆ ನಾವೇ ಹೇಗೆ ಮಾಡ್ಕೋಬೋದು? ಚಿಕ್ಕ ಮಕ್ಕಳಾದರೆ ಅವ್ರ ಪ್ಯಾರೆಂಟ್ಸನ್ನು ಅದನ್ನು ಕಲಿತು ಮಾಡಬಹುದು. ಇನ್ನು ನಾನು ಒಂದು ಅಡಲ್ಟ್ ಏಜಿಗೆ ಬಂದಿದ್ದೀನಿ, ಒಂದು ಯೂತ್ ಏಜಿಗೆ ಬಂದಿದ್ದೀನಿ ಅಂತಂದಾಗ ನನಗೆ ನಾನೇ ಹಿಪ್ನೋಟಿಕ್ ಥೆರಪಿ ಹೇಗೆ ಮಾಡ್ಕೊಳ್ಳೋದು?
ಸೊ ಈಗ ನೀನು ಹೇಳ್ದ ಹಾಗೆ ಪ್ರತಿ ಸರಿ ನಾವು ಅವ್ರ ಹತ್ರ ಹೋಗೋಕ್ಕಾಗೋದಿಲ್ಲ. ಈಗ ನಿನಗೆ ನಾನು ಮಾಡಿಸಿದೆ ಯಾವ ಪ್ರಕಾರ ರಿಲ್ಯಾಕ್ಸೇಷನ್ ಆಗಬೇಕು ಅಂತ, ಅದೇ ತರಹ ನಿಮಗೆ ನೀವೇ ಸಂಮೋಹನವನ್ನು ಮಾಡ್ಕೋಬಹುದು.
ಓಕೆ.
ಸೊ ಈಗ ನೀನು ರಾತ್ರಿ ಸಮಯದಲ್ಲಿ ಮಂಚದಲ್ಲಿ ಮಲಗಿದೀಯಾ ಬೆಡ್ ಮೇಲೆ, ಅವಾಗ ನಿನಗೆ ನೀನೇ ಥೆರಪಿ ಕೊಟ್ಕೋಬಹುದು. ಸೊ ನಾನೀಗ ಪಾದದಿಂದ ಹಿಡ್ಕೊಂಡು ತಲೆ ಕೂದಲವರೆಗೂ ಈ ಒಂದು ಶರೀರದಿಂದ ರಿಲ್ಯಾಕ್ಸ್ ಆಗ್ತಾ ಇದ್ದೀನಿ.
ಈ ಥರ ನಿಮಗೆ ನೀವೇ ಥೆರಪಿ ಮಾಡ್ಕೊಂಡಂಗೆಲ್ಲ ಅದರ ಬೆನಿಫಿಟ್ಟು ನಿಮಗೆ ತುಂಬ ಆಗುತ್ತೆ. ಆದರೆ ಅದರ ಅಭ್ಯಾಸ ನಿಮಗೆ ಮಾಡ್ಕೊತ ಹೋಗ್ಬೇಕು. ಈ ಅಭ್ಯಾಸ ಬರಬೇಕಪ್ಪ ಅಂದಾಗ ಮೊದಲು ಮಾಡೋದನ್ನು ನೀವು ನೋಡಬೇಕಾಗುತ್ತೆ. ಈ ವಿಧಾನದಿಂದ ನಮಗೆ ನಾವೇ ಥೆರಪಿಯನ್ನು ಮಾಡ್ಕೋಬಹುದು. ಅಂದರೆ ಸೊ ನನ್ನ ಅವಚೇತನ ಮನಸ್ಸಿನ ಒಳಗೆ ನಾನು ಹೇಗೆ ಹೋಗಬೇಕು, ನಿಮಗೆ ನೀವೇ ಅವಚೇತನ ಮನಸ್ಸಿನ ಒಳಗಡೆ ಹೋಗಿ ನಿಮಗೆ ನೀವೇ ಥೆರಪಿಯನ್ನು ಮಾಡಬಹುದು. ಈಗ ಕಲಿಯುಗದಲ್ಲಿ ಎಲ್ಲರ ಸಮಸ್ಯೆ ಏನು ಅಂದರೆ ಒಂದೇ, ನಮಗೆ ನಿದ್ದೆ ಬರೋದಿಲ್ಲ. ನನ್ಗನ್ಸುತ್ತೆ ಯಾರಿಗೆ ನಿದ್ದೆ ಬರ್ತದೆ ಅವರೇ ಈ ವರ್ತಮಾನ ಸಮಯದಲ್ಲಿ ಬಹುದೊಡ್ಡ ಶ್ರೀಮಂತರು. ಏಕೆಂದರೆ ನಮಗೆ ಸ್ವಲ್ಪ ಶಾಂತಿ ಸುಖ ಸಿಗೋದೇ ಆ ನಿದ್ದೆಯಲ್ಲಿ. ತುಂಬ ಒತ್ತಡದ ಲೈಫ್ನಲ್ಲಿ ಮನುಷ್ಯ ತನಗೆ ಎಷ್ಟು ಬೇಕು ರೆಸ್ಟ್, ವಿಶ್ರಾಂತಿ ಅಷ್ಟು ಸಿಗ್ತಾ ಇಲ್ಲ. ನನ್ನ ಹತ್ರ ತುಂಬ ಜನ ಬಂದು ನಾವು ಮಲಗ್ತೀವಿ, 1 ಗಂಟೆ ಎಚ್ಚರ ಆಗ್ಬಿಡುತ್ತೆ, ಪೂರ್ಣ ನಿದ್ದೆ ಆಗೋದಿಲ್ಲ. 1 ಗಂಟೆಗೆ ಎದ್ದಂತೂ ವಾಕಿಂಗ್ ಹೋಗೋಕ್ಕಾಗೋದಿಲ್ಲ. ಇನ್ನು ಮನೆಯಲ್ಲಿ ಎದ್ದು ಲೈಟ್ ಹಾಕೋಣಂಗಿಲ್ಲ, ಏನು ಭೂತ ಬಂದಿದೆ ನಾನು ನಿನಗೆ, ಬೇರೆಯವರಿಗೆ ಡಿಸ್ಟರ್ಬೆನ್ಸ್ ಆಗುತ್ತೆ ಆ ಸಮಯದಲ್ಲಿ. ಅವರು ಆ ಒತ್ತಡದಲ್ಲೂ ತುಂಬ ಹಿಂಸೆ ಪಡ್ತಾರೆ. ಅದಕ್ಕೆ ನಮಗೆ ಸ್ವಲ್ಪ ನಿದ್ದೆ ಮಾಡೋ ಥೆರಪಿ ಕೊಡಿ ಅಂತ. ಪ್ರತಿ ಸಾರಿ ನಿಮ್ಮ ಹತ್ರ ಬಂದು ನಾವು ಥೆರಪಿ ಮಾಡೋಕ್ಕಾಗೋದಿಲ್ಲ. ನಿಮಗೆ ನೀವೇ ಏನು ಮಾಡಬಹುದು, ರಾತ್ರಿ ಸಮಯದಲ್ಲಿ ನನಗೀಗ ಗಾಢವಾದ ನಿದ್ದೆ ಬರಲಿ, ಆನಂದದ ನಿದ್ದೆ ಬರಲಿ. ನೀವು ಆವಾಗಲೇ ಎಷ್ಟು ಗಂಟೆಗೆ ಏಳಬೇಕು ಅನ್ನೋದು ಇದೆಯಲ್ಲ, ಅವಾಗ ಹೇಳಬೇಕು, ನನಗೆ 4 o'clock 5 o'clock ನಾನು ಎದ್ದೇಳಬೇಕು ಅಂತ. ಅದು ನಿಮ್ಮನ್ನು ಆ ಸಮಯದಲ್ಲಿ ಜಾಗೃತವನ್ನಾಗಿ ಮಾಡುತ್ತೆ. ಮಧ್ಯದಲ್ಲಿ ನೀವು ಎದ್ರೂ ಸಹ ಮತ್ತೆ ನೀವು ಮಲಗಬಹುದು. ಯಾಕಂದರೆ ಮೊದಲೇ ನೀವು ಆಲ್ರೆಡಿ ನಿಮ್ಮ ಅವಚೇತನ ಮನಸ್ಸಿಗೆ ಏನು ಮಾಡಿದ್ದೀರಿ, ಕೊಟ್ಬಿಟ್ಟಿದ್ದೀರಿ.
ಇನ್ಸ್ಟ್ರಕ್ಷನ್
ನೀವು
ಕೊರೆ ಇದನ್ನ ಬಾರಿ ಬಾರಿ ಮಾಡಿ ಪ್ರಾಕ್ಟೀಸ್ ಮಾಡ್ಕೋಬೇಕಾ ಅಥವಾ ಒಂದೇ ಸತಿ ಮಾಡಿದ್ರೆ ನಾವು ಅಂದ್ರೆ ಮಾಡ್ಬೋದಾ ಅಂತ ಹೇಳಿ?
ಬಾರಿ ಬಾರಿ ಅಭ್ಯಾಸ ಬೇಕಾಗುತ್ತೆ. ಅಭ್ಯಾಸ ಇಲ್ದೇ ಏನೂ ಆಗೋದಿಲ್ಲ. ಒಂದು ಮಗು ಹುಟ್ಟಿರುತ್ತೆ, ತಕ್ಷಣ ಏನು ನಡೆಯೋದಿಲ್ಲಲ್ಲ, ನಡಿಬೇಕು ಅಂದಾಗ ಎಷ್ಟು ಸಾರಿ ಬಿದ್ದಿರುತ್ತೆ ಅದು. ಅಭ್ಯಾಸ ಬೇಕೇ ಬೇಕು, ಪ್ರತಿಯೊಂದಕ್ಕೂ ಅಭ್ಯಾಸ ಬೇಕೇ ಬೇಕು. ನಿಮಗೆ ನೀವೇ ಥೆರಪಿ ಕೊಡ್ತಾ ಕೊಡ್ತಾ ಹೋದಂಗೆಲ್ಲ ಅದು ನಿಮಗೆ ಅಭ್ಯಾಸ ಆಗ್ತದೆ.
ಓಕೆ. ಈಗ ಇನ್ನು ಎಷ್ಟೋ ಜನ ನಾನು ನೋಡ್ತೀನಿ, ಕೇಳಿರ್ತೀನಿ, ಒಂದು ಲೈಫಲ್ಲಿ ಸಕ್ಸಸ್ ಕಾಣ್ಬೇಕಂತಂದರೆ ಅವರು ಅಂದರೆ ಸಬ್ಕಾನ್ಷಿಯಸ್ ಮೈಂಡಿಗೆ ಏನೋ ಹೇಳಿದರು ಮಾಡಿದರು ಅಂದರೆ ಸಬ್ಕಾನ್ಷಿಯಸ್ ಮೈಂಡನ್ನು ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು ಅಂತೆಲ್ಲ ಹೇಳ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ರಿ. ಅಂದರೆ ಅದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ, ಕೇಳಿದ್ದೀನಿ ಮಾತ್ರ ನಾನು, ನನಗೇನು ಅದ್ರ ಬಗ್ಗೆ ಐಡಿಯಾ ಇಲ್ಲ, ಸ್ವಲ್ಪ ತಿಳಿಸ್ಕೊಡ್ರಿ.
ಸೊ ಈಗ ಸಫಲತೆ ಪಡಿಬೇಕು ಅಂದರೆ ನಾವೇನು ಮಾಡಬೇಕಾಗುತ್ತೆ ಅಂತ.
ಯಾವುದ್ರಲ್ಲಾದರೂ ಸಕ್ಸಸ್ಫುಲ್ ಆಗಬೇಕಂದ್ರೆ ಆ ಒಂದು ಕೆಲಸ ಅಥವಾ ಆ ಒಂದು ವಿಷಯದ ಕಡೆ ಸಂಪೂರ್ಣ 100% ಗಮನ ಬೇಕು ನಮಗೆ. ಅಂದಾಗ ಮಾತ್ರ ನಾವು ಯಶಸ್ವಿಯಾಗೋಕ್ಕೆ ಸಾಧ್ಯ. ಈಗ ನೋಡು ಮಾನಸ, ಒಂದು ಉದಾಹರಣೆಗೆ ನಾನು ಹೇಳ್ತಿದ್ದೀನಿ. ಈಗ ನಿನ್ನ ಫ್ರೆಂಡಿಗೆ ಆಕ್ಸಿಡೆಂಟ್ ಆಗಿಬಿಟ್ಟಿದೆ, ಓಕೆ, ತುಂಬ ಸೀರಿಯಸ್. ಎಷ್ಟು ಸೀರಿಯಸ್ ಅಂತಂದರೆ ಆಕೆಗೆ ಈಗ ಬ್ಲಡ್ ಕೊಡಲಿಲ್ಲ ಅಂತಂದರೆ ಏನಾಗ್ತಾಳೆ, ಸತ್ತು ಹೋಗ್ಬಿಡ್ತಾಳೆ. ನೀನು ಆಸ್ಪತ್ರೆಯಲ್ಲಿ ಇದೀಯಾ ಈಗ. ಅವ್ರು ಹೇಳ್ತಾರೆ ನಮ್ಮ ಹತ್ರ ಬ್ಲಡ್ ಇಲ್ಲ, ಬ್ಲಡ್ ಬ್ಯಾಂಕ್ ಇಲ್ಲಿಂದ 1 ಕಿಲೋಮೀಟರ್ ಇದೆ, ನೀವು ಅಲ್ಲಿಗೆ ಹೋಗಿ ತೊಗೊಂಡು ಬರಬೇಕು. ಒಂದು ಬಾಟಲ್ಗೆ ಅವರು 2000 ರೂಪಾಯಿ ಕೇಳ್ತಾರೆ ಅಂತ ನಿನಗೆ ಹೇಳಿದರು ಅವರು. ನೀವು ಅರ್ಧ ಗಂಟೆ ಒಳಗಡೆನೆ ಬರಬೇಕು. ಆಗ ನೀನು ಏನು ಮಾಡ್ತೀಯ?
ವೇಗವಾಗಿ ಹೋಗಿ ಬ್ಲಡ್ ತೊಗೊಂಡು ಬರ್ತೇನೆ.
ನೀನು ಫಸ್ಟ್ ಹೊರಗಡೆ ಬಂದೆ, ಆಟೋ ಅಂತೂ ಹಿಡಿಬೇಕಲ್ವಾ? ಓಕೆ, ಆಟೋ ಹಿಡಿತೀಯ. ನೀನು ಅವ್ರ ಹತ್ರ ಕೇಳ್ತಾ ಕುಂದಿರ್ತೀಯ ಏನಂತ, ಅಲ್ಲಿಗೆ ಹೋಗೋದಕ್ಕೆ ನೀವೆಷ್ಟು ದುಡ್ಡು ತಗೊಂತೀರಾ?
ಇಲ್ಲ.
ಅಥವಾ ಎಷ್ಟು ಮೀಟ್ರ್ ಆಗುತ್ತೆ? ನೀನು ಏನು ಮಾಡ್ತೀಯ? ಮೊದಲು
ನಡಿಯಪ್ಪ ಹೋಗೋಣ ಅಲ್ಲಿ
ಕುತ್ಕೊಂಡ್ಬಿಡ್ತೀಯ. ಅವ್ರು ಹೇಳ್ತಾರೆ, ನೋಡಿ ಮೇಡಮ್ ಅಲ್ಲಿಗೆ ಬಿಡ್ಬೇಕಂದ್ರೆ 100 ರೂಪೀಸ್. ಆಯ್ತಯ್ಯ, 100 ರೂಪೀಸ್ ಕೊಡ್ತೀನಿ, ಫಸ್ಟ್ ಹೋಗು. ಅವ್ರು ಹೇಳಿದ ತಕ್ಷಣ ನೀನು ಫಸ್ಟ್ ಮೊದಲು ಹೋಗು ಅಂತ ಹೇಳ್ತೀಯ. ಹೋಗುವಾಗ ನಿನಗೆ ಬಹಳ ಇಷ್ಟ ಆಗಿರುವಂತಹ ಒಬ್ಬ ಹೀರೋಂದು ಶೂಟಿಂಗ್ ನಡೀತಾ ಇರುತ್ತೆ. ಅದು ನಿನಗೆ ಕಣ್ಣಿಗೆ ಕಾಣಿಸುತ್ತೆ, ಆದರೆ ನೀನು ಇಳಿಯಕ್ಕೆ ಹೋಗೋದಿಲ್ಲ, ಅಲ್ಲಿ ನೋಡಕ್ಕೆ ಹೋಗೋದಿಲ್ಲ. ಯಾಕೆ? ನಿನ್ನದೆಲ್ಲ ಏಕಾಗ್ರತೆ ಎಲ್ಲಿದೆ?
ಬ್ಲಡ್ ತಗೊಂಡು
ನಾನು ಮೊದಲು ಆ ಕೆಲಸ ಮಾಡಬೇಕು, ನಿನಗಿದು ಇಂಪಾರ್ಟೆಂಟ್ ಆಗಲಿಲ್ಲ ನಿನಗೆ, ಅದು ಮೊದಲು ನಾನು ಅಲ್ಲಿಗೆ ಹೋಗಬೇಕು ಅಂತ. ಮತ್ತೆ ಹೋಗುವಾಗ ನಿನಗೆ ಬಾಲ್ಯ ಸ್ನೇಹಿತೆ ಕಾಣಿಸ್ತಾಳೆ. ಸ್ವಲ್ಪ ನಿನ್ನೊಟ್ಟಿಗೆ ಮಾತಾಡಬೇಕು ಅಂದಾಗ ನೀನು ಮತ್ತೆ ಏನು ಹೇಳ್ತೀಯ? ತುಂಬ ಬ್ಯುಸಿ ಇದ್ದೀನಿ, ನಾನು ಇನ್ನೊಂದು ಸಾರಿ ನಿಮ್ಮನ್ನೇನು ಮಾಡ್ತೀನಿ, ಭೇಟಿ ಆಗ್ತೀನಿ.
ಭೇಟಿ ಆಗ್ತೀನಿ.
ನಿನಗೆ ತಲೆಯಲ್ಲಿರೋದು ಒಂದೇ ಗುರಿ, ಏನು? ನಾನೇನಾಗಬೇಕು,
ಸರಿಯಾದ ಟೈಮಿಗೆ ಹೋಗಿ ತಗೊಂಡು ರೀಚ್ ಆಗಬೇಕು,
ತಗೊಂಬರ್ಬೇಕು. ಅಷ್ಟೊತ್ತಿಗೆ ನಿನ್ನ ಆಟೋ ಪಂಚರ್ ಆಗ್ಬಿಡ್ತು. ನೀನೇನು ಮಾಡ್ತೀಯ ನಂತರ?
ಇನ್ನೊಂದು ಆಟೋ ಹಿಡಿತಾನೆ.
ಇನ್ನೊಂದು ಆಟೋವನ್ನು ಪ್ರಯತ್ನ ಮಾಡ್ತೀಯ.
ಹ್ಮ್
ಅವನು ಆಟೋದವನು ಹೇಳ್ತಾನೆ, ಹೋಗಕ್ಕೆ ಬರೀ 5 ನಿಮಿಷ ನೋಡಮ್ಮ, 50 ರೂಪಾಯಿ ಕೊಡಬೇಕು ಅಂತ.
ಹ್ಮ್ ಹ್ಮ್
ಆಯಿತು ಮಾರಯ್ಯ, ಕೊಡ್ತೀನಿ ನಾನು.
ಹ್ಮ್ ಹ್ಮ್
ಸೀದಾ ನೇರವಾಗಿ ಹೋಗಿ ನೀನು ತಗೊಂಡು, ಅಲ್ಲಿ ನಿನಗೆ ಯಾವುದೂ ಇಂಟ್ರೆಸ್ಟ್ ಆಗೋದಿಲ್ಲ.
ಹ್ಮ್ ಹ್ಮ್
ನಿನಗೆ ತುಂಬ ಇಂಟ್ರೆಸ್ಟ್ ಆಗಿರುವಂಥದ್ದೆಲ್ಲ ಸಿಗ್ತದೆ, ಆದರೆ ನಿನಗೆ ಯಾವುದೂ ಚಂಚಲ ಆಗೋದಿಲ್ಲ. ಬರೀ ನಿನ್ನ ಏಕಾಗ್ರತೆ ಯಾವುದು? ನಾನು ಆ ಒಂದು ಬ್ಲಡ್ಡನ್ನು ತಗೊಂಡು ಆಸ್ಪತ್ರೆಗೆ ಹೋಗಬೇಕು, ನನ್ನ ಸ್ನೇಹಿತೆಯನ್ನು ನಾನೇನು ಮಾಡಬೇಕು? ಉಳಿಸ್ಬೇಕು.
ಉಳಿಸ್ಕೋಬೇಕು. ಹ್ಮ್
ಅರ್ಧ ಗಂಟೆ ಒಳಗಡೆ ನಿನಗಿವು ಯಾವುದೂ ದೊಡ್ಡದನ್ನಿಸೋದಿಲ್ಲ.
ಹ್ಮ್
ಸೀದಾ ಹೋಗಿ ಕೊಡ್ತೀಯ, ಅವಳನ್ನು ಉಳಿಸ್ತೀಯ.
ಹ್ಮ್ ಹ್ಮ್
ಇದಕ್ಕೆ ಮೇನ್ ಆಗಿ ಏನು ಕೆಲಸ ಮಾಡ್ತು ಆ ಒಂದು ಸಕ್ಸಸ್ಫುಲ್
ನನ್ನ ನನ್ನ ಏಮ್,
ನಿನ್ನ ಒಂದು ಏಮ್, ಗುರಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದು ಚಂಚಲತೆ ಬರಲಿಲ್ಲ, ಅಡೆತಡೆಗಳು ಬಂದ್ವು.
ಹ್ಮ್ ಹ್ಮ್
ಹಾಗಂತ ಅಡೆತಡೆ ಬಂದಾಕ್ಷಣ ನೀನು ಇಟ್ಕೊಂಡಿಲ್ಲ.
ಹ್ಮ್ ಹ್ಮ್
ಮೊದಲು ಏನು ನಿನ್ನಲ್ಲಿ ಒಂದು ಉತ್ಕಟ ಇತ್ತು, ನಾನು ಹೋಗಬೇಕು ತರಬೇಕು ಅನ್ನೋದು, ಅದೇ ದಿಶೆಯಲ್ಲಿ ನೀನು ಹೋದೆ, ಅದೇ ದಿಶೆಯಲ್ಲಿ ನೀನು ಬಂದೆ.
ಹ್ಮ್ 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 ನನ್ನ ಗುರಿ, ನನ್ನ ಉದ್ದೇಶ, ನನ್ನ ಲಕ್ಷ್ಯ ಕ್ಲಿಯರ್ ಆಗಿದ್ದಾಗ ಏನು ಬೇಕಾದರೂ ಆಬ್ಸ್ಟಿಕಲ್ಸ್ ಬರಲಿ, ಯಾವುದೇ ಪ್ರಕಾರ ಸಂಕಟಗಳು ಬರಲಿ, ಅದನ್ನೆಲ್ಲ ನಾನು ದೂರ ಮಾಡಿ ನನ್ನ ಏಮಿಗೆ ನಾನು ಮುಟ್ತೀನಿ ಅಂತ ಹೇಳಿ.
ಆವಾಗ ನೀವು ಸಕ್ಸಸ್ಫುಲ್ ಆಗ್ತೀರಿ.
ಹ್ಮ್
ಈಗ ಯಾವುದೇ ಒಂದು ಕೆಲಸದಲ್ಲಿ ಈಗ ಸಕ್ಸಸ್ಫುಲ್ ಆಗಬೇಕು ಅಂದಾಗ ಈ ಥರದ ನಿಮ್ಮ ಒಳಗಡೆ ಏನಿರಬೇಕು?
ರೈಟ್ ರೈಟ್. ಹ್ಮ್ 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 ಹ್ಮ್
ಉತ್ಕಟ ಇರಬೇಕು. ನಾನು ಮಾಡಲೇಬೇಕು, ಇದು ಆಗಲೇಬೇಕು ಅನ್ನೋದು.
ಹ್ಮ್ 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 ಹ್ಮ್. ನಾನು ಅದು ಫೇವ್ರೇಟ್ ಹೀರೋಗೋಸ್ಕರ ನಾನು ನಿಂತ್ಕೊಂಡಿದ್ದೆ, ನನ್ನ ಬಾಲ ಸ್ನೇಹಿತಿಗೋಸ್ಕರ ನಿಂತ್ಕೊಂಡಿದ್ದೆ ಅಂದ್ರೆ ಅದು ಲೇಟ್ ಆಗ್ತಿತ್ತು, ಬಹುಶಃ ನನ್ನ ಪ್ರಾಣ ಸ್ನೇಹಿತೆನ ನಾನು ಉಳ್ಸ್ಕೊಳಕ್ ಆಗ್ತಿರ್ಲಿಲ್ಲ ಅಂತ ಹೇಳಿ.
ಯಾಕಂದ್ರೆ ನಿನ್ಗೆ ಇರೋದು ಒಂದೇ. ಈಗ ಮೊದಲು ನಾನು ಅವಳನ್ನ ಏನ್ ಮಾಡಬೇಕು, ಯಾಕಂದ್ರೆ ಅದು ನಿನಗೆ ಇಂಪಾರ್ಟೆಂಟ್, ಇದು ಯಾವುದು ನಿನಗೆ ಇಂಪಾರ್ಟೆಂಟ್ ಅಲ್ಲ.
ಹ್ಮ್ ಉಳಿಸ್ಕೋಬೇಕು. ಹ್ಮ್ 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 ಹ್ಮ್
ಹಾಗೆ ಯಾವುದೋ ಒಂದು ವ್ಯಕ್ತಿ ಯಾವುದೋ ಒಂದು ಕೆಲಸವನ್ನ ಅಷ್ಟು ಅಮೂಲ್ಯ, ಅದೇ ನನಗೆ ಮುಖ್ಯ ಅಂತ ಹಿಡ್ಕೊಂಡಾಗ ಆಗ್ತೀರಿ.
ಹ್ಮ್ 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 ಹ್ಮ್
ಅದು ಒಂದು ಮಾಡಬೇಕು, ಇದು ಒಂದು ಮಾಡಬೇಕು, ಎಲ್ಲವೂ ಮಾಡಬೇಕು, ಆಗೋದಾದರೆ ಆಗಲಿ, ಬಿಡೋದಾದರೆ ಬಿಡಲಿ ಅಂದಾಗ ನಾವು ಯಶಸ್ವಿ ಆಗೋಕ್ಕೆ ಸಾಧ್ಯವಿಲ್ಲ.
ಹ್ಮ್ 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 ಹ್ಮ್. ಅಂದ್ರೆ ಒಂದೇ ಲಕ್ಷ್ಯ ಇರಬೇಕು, ಅದು ಕ್ಲಿಯರ್ ಇರಬೇಕು ಅಂತ ತಾವು ಹೇಳ್ತಾ ಇದ್ದೀರಿ.
ಎಸ್, ಅದು ರೀಚ್ ಆಗೋ ತನಕ ಬೇರೆ ಯಾವುದು ಸಂಕಲ್ಪಗಳು ಇರಬಾರ್ದು.
ಹ್ಮ್ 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 ಹ್ಮ್. ಈಗ ಮಕ್ಕಳು CET exam ಬರೀತಾರೆ, ಮೊದಲು ಮಾರ್ಕ್ಸ್ ನೋಡ್ತಾರೆ. ಏನು ವಿಚಿತ್ರ ಅಂತಂದ್ರೆ ಮಾರ್ಕ್ಸ್ ನೋಡ್ತಾರೆ, PCM ಎಷ್ಟಿದೆ, PCB ಎಷ್ಟಿದೆ ಅಂತ ಹೇಳಿ. ಎರಡೂ ಎಕ್ಸಾಮ್ ಕುತ್ಕೊಳ್ತಾರೆ, ಬಯಾಲಜಿ, ಮ್ಯಾಥಮೆಟಿಕ್ಸ್. ಇದರಲ್ಲಿ ರ್ಯಾಂಕಿಂಗ್ ಹೆಚ್ಚು ಬಂತ ನಾನು ಇದಕ್ಕೆ ಹೋಗ್ತೀನಿ, ಇದರಲ್ಲಿ ರ್ಯಾಂಕಿಂಗ್ ಹೆಚ್ಚು ಬಂತ ನಾನು ಡಾಕ್ಟರ್ ಆಗ್ತೀನಿ, ಇಲ್ಲ ಅಂದ್ರೆ ಇಂಜಿನಿಯರ್ ಆಗ್ತೀನಿ, ಕೊನೆ ಪಕ್ಷ ನಾನು ಹೋಮಿಯೋಪತಿ, ಆಯುರ್ವೇದ, ನ್ಯಾಚುರೋಪತಿ ಆದರೂ ಆಗ್ತೀನಿ ಅಂತ ಹೇಳಿ.
ಹ್ಮ್ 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 ಹ್ಮ್
ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಏಮ್ಸ್ ಇಟ್ಕೊಂಡ್ರೆ ನಾವು ರೀಚ್ ಆಗೋಕೆ ಸಾಧ್ಯ ಇಲ್ಲ. ಒಂದೇ ನಾವು ಏನಾದರೂ ಏಮ್ ಇಟ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ.
ಹಾ, ಆವಾಗ ತಲುಪ್ತಾರೆ.
ಹ್ಮ್
ಅಲ್ಲಿಗೆ ಹೋಗೋಕ್ ಸಾಧ್ಯ ಆಗುತ್ತೆ. ಯಾಕಂದ್ರೆ ನನ್ನ ಅವಚೇತನ ಮನಸ್ಸು ಹಾಗೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ. ಈಗ ನೋಡು, ನಿನ್ನ ಅವಚೇತನ ಮನಸ್ಸಿಗೆ ನೀನು ಹೇಳ್ಬಿಟ್ಟೆ, ಅರ್ಧ ಗಂಟೆ ಒಳಗಡೆ ನಾನು ಹೇಗಾದ್ರೂ ಮಾಡಿ ನನ್ನ ಸ್ನೇಹಿತೆಗೆ ರಕ್ತ ತಗೊಂಡ್ ಬರ್ಲೇಬೇಕು ಅಂತ. ಆವಾಗ ಆ ಅವಚೇತನ ಮನಸ್ಸು ನಿನ್ಗೆ ಆಟೋದ 100 ರೂಪಾಯಿ ಕೇಳಿದ್ರು ಏನ್ ಹೇಳ್ತು, ಕೊಟ್ಬಿಡು, ಫಸ್ಟ್ ಮೊದಲು ಕೆಲಸ ನಿಂದು. ನೆಕ್ಸ್ಟ್ ಹೀರೋ ಕಂಡ್ರು ಅದು ಇಂಪಾರ್ಟೆಂಟ್ ಅಲ್ಲ ನಿಂದು, ನೀನ್ ಹೇಳಿದೀಯಾ ನನಗೆ, ಅದು ಮುಖ್ಯ ಅಲ್ಲ, ಮುಖ್ಯ ಯಾವುದು ನಿಂದು, ರಕ್ತ ತಗೊಂಡ್ ಬರೋದು. ಅಂದ್ರೆ ನನ್ನ ಅವಚೇತನ ಮನಸ್ಸಿಗೆ ನಾನು ಹೇಗೆ ಒಂದು ದೃಢವಾದಂತ ಮನಸ್ಸನ್ನ ಅದಕ್ಕೆ ದೃಢೀಕರಿಸ್ತೀನಿ, ಅದು ಆ ಪ್ರಕಾರ ನಮ್ಗೆ ನಡೆಸ್ಕೊಂತ ಹೋಗುತ್ತೆ. ಅಂದ್ರೆ ನಮ್ಗೆ ಸಫಲತೆಯನ್ನ ಮುಟ್ಟಿಸುತ್ತೆ, ಅಲ್ಲಿ ತಲುಪಿಸುತ್ತೆ.
ಈಗ ತಾವು ಹೇಳಿದ್ರಿ ಒಂದೇ ಉದ್ದೇಶ, ಗುರಿ, ಏಮ್ ಆಬ್ಜೆಕ್ಟ್ ಇಟ್ಕೋಬೇಕು ಅಂತ ಹೇಳಿ. ಮನುಷ್ಯನಿಗೆ ಒಂದೇ ಆಬ್ಜೆಕ್ಟ್ ಇದ್ದಾಗ, ಫಾರ್ ಎಕ್ಸಾಂಪಲ್ ನೀವು ಅದು ಒಂದು ಬ್ಲಡ್ ತೊಗೊಂಡು ಬರೋದು ಹೇಳಿದ್ರಿ, ಆ ಟೈಮಲ್ಲಿ ಬ್ಲಡ್ ತೊಗೊಂಡ್ಬರೋದು ಒಂದೇ ಅವಳ ಉದ್ದೇಶ ಆಗಿತ್ತು, ಬೇರೆ ಯಾವುದೂ ಆಪ್ಷನ್ಸ್ ಇರಲಿಲ್ಲ. ಕೆಲವು ಬಾರಿ ಹೀಗಾಗುತ್ತೆ, ನನಗೆ ಒಂದು 4-5 ಆಪ್ಷನ್ಸ್ ಇರುತ್ತೆ, ಆ ಟೈಮಲ್ಲಿ ಒಂದ್ರ ಮೇಲೆ ನಂಗೆ ಫೋಕಸ್ ಮಾಡೋಕ್ಕಾಗಲ್ಲ. ಸೊ ಮನಸ್ಸು ಬೇರೆ ಬೇರೆ ಆಪ್ಷನ್ಸ್ ಕಡೆ ಹೋಗುವ ಸಾಧ್ಯತೆ ಇರುತ್ತಾ ಅಂತ ಹೇಳಿ.
ಹಾ, ಒಂದೇ ರೂಟ್ ಇದ್ದಾಗ ನಮ್ಮದು ಬೇರೆ ಕಡೆ ಹೋಗುವುದಿಲ್ಲ. 4-5 ರೂಟ್ ಇದ್ದಾಗ ಅದು ಹೋಗುವ ಸಂಭವಗಳು ಇದಾವೆ. ಈಗ ಸೊ ಶಿವಾಜಿ ಮಹಾರಾಜ್ ಅಂತಂದ್ರೆ ಮಹಾರಾಜ ಶಿವಾಜಿ ಅಂತ ಇದ್ದಾರಲ್ವ, ಇತಿಹಾಸದಲ್ಲಿ ಬರ್ತದೆ ಮಹಾರಾಜರವರು. ಅವರು ಯುದ್ಧ ಪ್ರಾರಂಭ ಆಯಿತು ಅಂತಂದ್ರೆ ಕೋಟೆ ಇರುತ್ತೆ ಮೇಲ್ಗಡೆ, ಆ ಒಂದು ರಾಜ್ಯವನ್ನ ಸಂರಕ್ಷಣೆ ಮಾಡೋದಕ್ಕೆ. ಕೋಟೆಗೆ ಮೇಲ್ಗಡೆ ಹತ್ತಬೇಕು ಸೈನಿಕರು. ಅದ್ರ ಮೇಲೆ ನಿಂತ್ಕೊಂಡು ಏನು ಮಾಡಬೇಕು ಅವರು? ಶೂಟ್ ಮಾಡಬೇಕು ಅಥವಾ ಬಾಣ ಬಿಡಬೇಕು. ಹತ್ತುವಾಗ ಏನು ಮಾಡ್ತಿದ್ರು ಅಂದರೆ ನಿಚ್ಚಣಿಕೆ ದಾರಗಳನ್ನು ಕೊಡ್ತಿದ್ರು. ಓಕೆ, ಹತ್ತ ಆದ ಮೇಲೆ ಆ ನಿಚ್ಚಣಿಕೆಯನ್ನು ದಾರವನ್ನು ತೆಗೆದು ಹಾಕ್ಬಿಡ್ತಿದ್ರು. ಆ ಸೈನಿಕರಿಗೆ ಒಂದೇ ಆಪ್ಷನ್ಸ್ ಇರೋದು ಈಗ ಏನು?
ಮೇಲ್ ನಿಂತ್ಕೊಂಡು ಯುದ್ಧ ಮಾಡಬೇಕು, ಕೆಳಗಡೆ ಬಿದ್ದರೆ ಸಾಯ್ತಾರೆ.
ಇಲ್ಲ ಅಂದ್ರೆ
ಯಾಕಂದ್ರೆ
ಯುದ್ಧ ಮಾಡಲೇಬೇಕು, ಕೆಳಗಡೆ ಬರೋಕೆ ಇಲ್ವೇ ಇಲ್ಲಲ್ಲ ಅವರಿಗೆ, ಇನ್ನೊಂದು ಆಪ್ಷನ್ಸ್ ಇಲ್ಲ. ಈಗ ಎದುರಿರುವಂತಹ ಎದುರಾಳಿ ತುಂಬಾ ಬಲಿಷ್ಠ ಆಗಿದ್ದಾನೆ, ಅವನ ಹತ್ರ ತುಂಬಾ ಬಾಂಬ್ಗಳು ಇದ್ದಾವೆ, ಅವನ್ ಬಿಡ್ತಾ ಇದ್ದಾನೆ. ಇವನು ಹೆದರ್ಕೊಂಡು ಕೆಳಗೆ ಇಳಿಯೋದಕ್ಕೆ ಏನಿಲ್ಲ, ಆಪ್ಷನ್ಸ್ ಇಲ್ಲ. ಅವನು ನಂತರ ದೃಢ ಮನಸ್ಸು ಮಾಡ್ಬಿಡ್ತಾನೆ, ಹೇಗಿದ್ರು ನಾನು ಸಾಯೋನೆ, ಚೆನ್ನಾಗಿ ಯುದ್ಧ ಮಾಡಿ ಸಾಯ್ಬೇಕು ನಾನು ಅಂತ ಅವನಲ್ಲಿ ಏಮ್ ಶುರುವಾಯಿತು. ಅವಾಗ ಗೊಂದಲ ಒಳಗಡೆ ಅವಚೇತನ ಮನಸ್ಸಿನಲ್ಲಿ ಹೋಗ್ಬಿಡ್ತು. ನಾನು ಹೇಳ್ತಿರೋದು ಒಳಗಡೆ ಗೊಂದಲ ಬರಬಾರ್ದು. ಅಲ್ಲಿ ಅಯ್ಯೋ ನನ್ನ ಹೆಂಡತಿ ಇದ್ದಾಳೆ, ನನ್ನ ಮಕ್ಕಳಿದ್ದಾಳೆ, ಇಳಿದು ಹೋಗ್ಬಿಡೋಣ ನಾನು ಅಂತೆ ಅಲ್ಲಿ ಇತ್ತು ಅಂದ್ರೆ ಇಳಿದು ಹೋಗ್ಬೇಕು ಅಂತ ಸಂಕಲ್ಪ ಬರ್ತಿತ್ತು ಆತನಿಗೆ. ಅಲ್ಲೇನಿಲ್ಲ, ಆತನಿಗೆ ಆಪ್ಷನ್ಸೇ ಇಲ್ಲ.
ಹ್ಮ್
ನಾನು ಯುದ್ಧ ಮಾಡಲೇಬೇಕು.
ಹ್ಮ್
ಆಗ ಆತ ನಿರಂತರ ಯುದ್ಧ ಮಾಡ್ತಾನೆ.
ಹ್ಮ್
ಯುದ್ಧ ಮಾಡಿ ವಿಜಯನೂ ಆಗ್ತಾನೆ. ಅಂದರೆ ನಮಗೆ ಬೇರೆ ಕಡೆ ಮನಸ್ಸು ಚಂಚಲ ಆಗದೇ ಇದ್ದಾಗ ನಾವು ಗುರಿಯನ್ನು ಏನು ಮಾಡ್ತೀವಿ, ಸಾಧಿಸ್ತೀವಿ ಅಂತ ಅರ್ಥ ಆಯಿತು. ಆಗೆಲ್ಲ ಹಿಂದಿನ ಕಾಲದಲ್ಲಿ ರಾಜರೆಲ್ಲ ಇದೇ ಮೆಥಡನ್ನೇ ಉಪಯೋಗಿಸ್ತಿದ್ರು. ಯಾಕಂದರೆ ಅವರು ಗೆಲ್ಲೇಬೇಕಾಗಿತ್ತು ಯುದ್ಧದಲ್ಲಿ.
ಆದರೆ ನೀವು ಇದನ್ನ ಆಪ್ಷನ್ ಇಲ್ಲ ಅವನಿಗೆ ಯಾವುದು, ಅದರದೊಂದು.
ಅದು ಇಲ್ಲದೆ ಇದ್ದಾಗಲೇ ನೀವು ಹೋಗೋದು.
ಹ್ಮ್ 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 ಹ್ಮ್
ಅದು ಇತ್ತು ಅಂದಾಗ ನೀವು ಹಿಂದೆ ಬರ್ತೀರಾ. ಅಲ್ಲೇನಿಲ್ಲ, ಹಿಂದಕ್ಕೆ ಬರೋಕ್ಕಿಲ್ವೇ ಇಲ್ಲ ಅಲ್ಲ.
ಹ್ಮ್ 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 ಮುಂದೆ ಸಾಗು.
ಏನಿದ್ರು ಏನಾಗೋದು, ಮುಂದಕ್ಕೆ ಹೋಗೋದು.
ಹ್ಮ್ ಹ್ಮ್ ಹ್ಮ್
ಸೊ ತುಂಬಾ ಜನ ನೋಡಿರಬಹುದು, ರಾಣಾ ಪ್ರತಾಪ್ ಮತ್ತೆ ಅಕ್ಬರ್ ಸದಾಕಾಲ ಯುದ್ಧಗಳು ನಡೀತವೆ. ರಾಣಾ ಪ್ರತಾಪ್ ಸಾಮಾನ್ಯ ಮನುಷ್ಯನಲ್ಲ. ಯುದ್ಧದ ಮೈದಾನದಲ್ಲಿ ನಿಂತ್ಕೊಂಡಿದ್ದಾನೆ ಅಂತಂದ್ರೆ ಹೆಣಗಳ ರಾಶಿಯನ್ನೇ ಬೀಳಿಸ್ತಿದ್ದ. ಅಕ್ಬರ್ನ ಸೈನ್ಯ ಅವನು ಬೀಳಿಸುವಂತ ಹೆಣದ ರಾಶಿಯನ್ನ ನೋಡಿ ಹೆದರ್ಕೊಂಡು ಹಿಂದಕ್ಕೆ ಓಡಕ್ ಶುರುವಾಗುತ್ತೆ. ಅಕ್ಬರ್ ದೂರದಿಂದ ನೋಡ್ತಾನೆ, ಇವ್ರು ಯಾಕೆ ಓಡಿ ಬರ್ತಿದ್ದಾರೆ? ಆಗ ಗೊತ್ತಾಗುತ್ತೆ, ಇಲ್ಲ ಹೆದರ್ಕೊಂಡ್ಬಿಟ್ಟಿದ್ದಾರೆ, ರಾಣಾ ಪ್ರತಾಪನ ಪ್ರತಾಪ ನೋಡಿ ಹೆದರ್ಕೊಂಡ್ಬಿಟ್ಟಿದ್ದಾರೆ. ಯುದ್ಧ ಹೆದರ್ಕೊಂಡು ನಮ್ಮ ಜೀವ ಬದುಕಿದ್ರೆ ಸಾಕು ಅಂತ ಓಡಿ ಬರ್ತಿದ್ದಾರೆ ಅಂತ. ಆಗ ಅಕ್ಬರ್ ಏನ್ ಮಾಡಿದ ಗೊತ್ತಾ? ಅಲ್ಲಿರುವಂತಹ ಪಿಸ್ತೂಲ್ ಹಿಡ್ಕೊಂಡು ನಿಂತ್ಕೊಂಡಿದ್ರು, ಅವ್ರಿಗೆ ಹೇಳ್ತಾನೆ, ಓಡಿ ಬರುವಂತಹ ಸೈನಿಕರಿಗೆ ನೀವೇನ್ ಮಾಡ್ರಿ, ಶೂಟ್ ಮಾಡಿ.
ಶೂಟ್ ಮಾಡಿ. ಹ್ಮ್
ನೋಡಿ, ತನ್ನ ಸೈನಿಕರಿಗೆ ತಾನೇ ಶೂಟ್ ಮಾಡಿ ಅಂತ ಹೇಳ್ತಿದ್ದಾನೆ. ಯಾವಾಗ ಇವರು ಶೂಟ್ ಮಾಡಕ್ ಶುರು ಮಾಡಿದ್ರು, ಕೆಲವು ಸೈನಿಕರು ಸಾಯಕ್ ಶುರು ಮಾಡಿದ್ರು, ಓಡಿ ಬರುವಂತ ಸೈನಿಕರು ನಿಂತ್ಕೊಂಡು, ನಾವು ಹಿಂಗ್ ಓಡ್ ಬಂದ್ರು ಸಾಯ್ತೀವಿ, ಹಂಗ್ ಹೋದ್ರು ನಾವು ಸಾಯೋದ್ ಸಾಯೋಣ, ಯುದ್ಧದ ರಣಭೂಮಿಯಲ್ಲೇ ಸಾಯೋಣ ಅಂತ ರಿಟರ್ನ್ ಹೋಗ್ತಾರೆ.
ಶೂಟ್ ಮಾಡ್ತಾರೆ. ಹ್ಮ್ ಸಾಯ್ತಾರೆ, ಹ್ಮ್ ಹ್ಮ್ ಹ್ಮ್
ಮತ್ತೆ ಯುದ್ಧ ಮಾಡಕ್ಕೆ ಶುರು ಮಾಡ್ತಾರೆ.
ಹ್ಮ್
ಅಂದ್ರೆ ನಮ್ಗೆ ಯಾವ ಆಪ್ಷನ್ಸ್ ಇಲ್ಲ ಅಂದಾಗ ನಮ್ಮ ಗುರಿ ಒಂದೇ ನಮಗೆ ಕಾಣುತ್ತೆ.
ಹ್ಮ್
ನಾವಾಗ ಅದನ್ನ ರೀಚ್ ಮಾಡ್ಕೊಳಕ್ಕೆ ಸಾಧ್ಯವಾಗುತ್ತೆ. ಆಗ ನಾವು ಸಫಲತೆಯನ್ನ ಪಡೆಯೋಕೆ ಸಾಧ್ಯ.
ಹ್ಮ್ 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 ಅವಶ್ಯಕ.
ಅಂದ್ರೆ ಏಕಾಗ್ರತೆ ಅತಿ ಅವಶ್ಯಕ.
ಹ್ಮ್ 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 ಹ್ಮ್.
ಅಂದರೆ ನಮ್ಮ ಜೀವನದಲ್ಲಿ ನಾವು ಯಾವುದೇ ಒಂದು ಗುರಿ ಇಟ್ಕೊಂಡ್ರೆ ನಮ್ಗೆ ಯಾವುದೇ ಒಂದು ಆಬ್ಸ್ಟಿಕಲ್ಸ್ ಬರಲಿ, ಬೇರೆ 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 ಆಪ್ಷನ್ಸ್ ನಮ್ಗೆ ಕಾಣದೇ ಇರೋ ಹಾಗೆ ನಾವು ಆ ಗುರಿ ಉದ್ದೇಶನ ತಲುಪಬೇಕು ಅಂತ ಹೇಳಿ, ಅಂದರೆ ಅದೊಂದೇ ನಮ್ಗೆ ಕಾಣಿಸ್ಬೇಕು.
ಎಸ್, ಕಂಡ್ರೂ ಅದನ್ನ ನೋಡಿದ ಹಾಗೆ ನನ್ನ ಗುರಿಯನ್ನು ನಾನು ತಲುಪಬೇಕು.
ಹ್ಮ್ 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 ಹ್ಮ್
ಆಗ ಮಾತ್ರ ನಾವು ಸಕ್ಸಸ್ಫುಲ್ ಮನುಷ್ಯರಾಗೋಕೆ ಸಾಧ್ಯ.
ಹ್ಮ್ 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 ಹ್ಮ್
ಅಂದರೆ ನನ್ನ ಅವಚೇತನ ಮನಸ್ಸಿಗೆ ಅದು ಒಂದೇ ಹಾಕಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆ ಹಾಕದಂಗೆಲ್ಲ ಅದು ಅಲ್ಲಿ ಎಳ್ಕೊಂಡು ಹೋಗ್ತಾ ಇರುತ್ತೆ.
ಹ್ಮ್ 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 ಈಗ ಫಾರ್ ಎಕ್ಸಾಂಪಲ್ ಸ್ಟೂಡೆಂಟ್ಸ್ SSLCಯಲ್ಲಿ ನಾನು 90% ಮಾಡಬೇಕು ಅಂತಿದ್ರೆ, ಅವನು ಅಂದರೆ ಆ ಟೈಮಿಗೆ ನನ್ನ ಸ್ಟೂಡೆಂಟ್ ಲೈಫ್ ಅಷ್ಟೇ ನಾನು ಓದೋದಿಲ್ಲ, ನಾನು ಅದಾದಮೇಲೆ ನಾನು ಬೇಕಾದ ಮೋಜು ಮಸ್ತಿ ಮಾಡಬಹುದು, ಈಗ 90% ನಾನು ಮಾಡಬೇಕು, ಆ ಕಡೆ ಈ ಕಡೆ ಡಾನ್ಸು, ಡ್ರಾಮಾ, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಎಲ್ಲ ಬಿಟ್ಟು ನಾನು ಓದಿನ ಕಡೆ ಮಾತ್ರ ಗಮನ ಕೊಡಬೇಕು ಅಂತ ಅವನಿಗಿದ್ರೆ ಅವ್ನು ನಿಜವಾಗ್ಲೂ ಸಾಧಿಸ್ತಾನೆ.
ಸಾಧಿಸೇ ಸಾಧಿಸ್ತಾನೆ.
ಈಗಿನ ವಿದ್ಯಾರ್ಥಿಗಳಿಗೆ ಏನಾದರೂ ಸಲಹೆ ಕೊಡೋಕೆ ತಾವು ಇಷ್ಟಪಡ್ತೀರಾ ಅಕ್ಕೋರೆ?
ಈಗ ತಾನೇ ಮಾನಸ ನೀನು ಹೇಳಿದೀಯಾ, SSLC ಮುಗಿದಾದ್ಮೇಲೆ ನಂತರ ನಾನು ಮೋಜ್ ಮಸ್ತಿಗೆ ಹೋಗಬಹುದು ಅಂತ.
ಹ್ಮ್ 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 ಹ್ಮ್
ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿಯ ಜೀವನದಲ್ಲಿ ವಿದ್ಯಾರ್ಥಿಯಾಗಿಯೇ ಕಳೀಲಿ.
ಹ್ಮ್ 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 ಹ್ಮ್
ಮುಂದೆ ನಿಮಗೆ ಮದುವೆನೂ ಇದೆ, ಮುಂದೆ ನಿಮಗೆ ನೌಕರಿ ಇದೆ, ಮುಂದೆ ನಿಮಗೆ ಮೋಜ್ ಮಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ ನೀವು ಇದನ್ನು ನಿಮ್ಮ ಅವಚೇತನ ಮನಸ್ಸಿಗೆ ಹೇಳ್ತೀರಾ, ಈಗ ಬೇಡ ನನಗೆ, ನಾನು ಓದೋ ಸಮಯ, ಚೆನ್ನಾಗಿ ನಾನೀಗ ಓದ್ತೀನಿ, ಮುಂದೆ ನಾನು ಒಂದು ಪೊಸಿಷನ್ನಲ್ಲಿ ಕುತ್ಕೊಂಡ್ಮೇಲೆ ಮುಂದಿಂದನ್ನು ನಾನು ವಿಚಾರ ಮಾಡ್ತೀನಿ.
ಹ್ಮ್
ಅವಚೇತನ ಮನಸ್ಸಿಗೆ ಆರ್ಡರನ್ನು ಮಾಡಿದಾಗ ಅದು ಒಪ್ಪುತ್ತೆ, ಅವರನ್ನು ಆ ಗುರಿಯನ್ನು ತಲುಪಿಸುತ್ತೆ. ಹಾಗಾಗಿ ಅವಚೇತನ ಮನಸ್ಸಿಗೆ ನಾವು ಒಳ್ಳೆಯದನ್ನು ಹಾಕೋದನ್ನು ಕಲಿಯೋಣ.
ತುಂಬ ಸುಂದರವಾಗಿ ವಿದ್ಯಾರ್ಥಿಗಳಿಗೆ ನಮ್ಮ ಲೈಫಲ್ಲಿ ಒಂದು ಒಳ್ಳೆಯ ಏಮ್ ಇಟ್ಕೊಂಡು ಅದರತ್ತ ನಡಿ ಅಂತ ಹೇಳ್ತಾ ಇದ್ರಿ. ತಮಗೆ ತುಂಬ ಹೃದಯ ಧನ್ಯವಾದಗಳು.
ಓಂ ಶಾಂತಿ.
ವೀಕ್ಷಕರೇ, ನಾವು ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಲಕ್ಷ್ಯ ನಿರ್ಧಾರ ಮಾಡೋಣ. ಹಾಗೆ ಅದರೆಡೆ ಸಾಗುವಾಗ ತುಂಬ ಆಬ್ಸ್ಟಿಕಲ್ಸ್, ಅಡೆತಡೆಗಳು ಬರಬಹುದು. ಅದನ್ನೆಲ್ಲ ನಾವು ನೋಡದೆ ಮುಂದೆ ಸಾಗೋಣ. ಆಗ ಆ ಲಕ್ಷ್ಯ ಪ್ರಾಪ್ತಿಯಾಗುತ್ತೆ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.